ಕೇಂದ್ರದ ಅಶ್ವಿನಿ ವೈಷ್ಣವ್ ಅಂತಕ್ಕಂಥ IT ಸಚಿವರು ರಾಷ್ಟ್ರದಲ್ಲಿ ಆನ್ಲೈನ್ ಗೇಮ್ ನಿಷೇಧ ಮಾಡ್ತಕ್ಕಂಥ 2020-25ರ ನಿರ್ಬಂಧಕ ಕಾಯ್ದೆಯನ್ನು ಜಾರಿಗೆ ತಂದಿರತಕ್ಕಂಥದ್ದು. ರಾಷ್ಟ್ರದಲ್ಲಿ ಸುಮಾರು 50 ಕೋಟಿಗೂ ಹೆಚ್ಚು ಜನ ಈ ಒಂದು ಆನ್ಲೈನ್ ಗೇಮ್ಗೆ ಬಲಿಯಾಗಿದ್ದರು. ಸುಮಾರು 25,000 ಕೋಟಿಗೂ ಹೆಚ್ಚು ವ್ಯವಹಾರ ನಡೀತಾ ಇತ್ತು. ಇಂಥ ವ್ಯವಹಾರದಲ್ಲಿ ರಾಷ್ಟ್ರದಲ್ಲಿ ಸಾಕಷ್ಟು ಜನ ಪ್ರಾಣವನ್ನು ಕಳ್ಕೊಳ್ತಕ್ಕಂಥದ್ದು, ಆತ್ಮಹತ್ಯೆಗೆ ಶರಣಾಗ್ತಕ್ಕಂಥದ್ದು, ಕುಟುಂಬದಲ್ಲಿ ಒಡಕು ಜಗಳ ಉಂಟಾಗ್ತಕ್ಕಂಥ ಸಂದರ್ಭ ಸನ್ನಿವೇಶಗಳು ಈ ಆನ್ಲೈನ್ ಗೇಮಲ್ಲಿ ಇರ್ತಕ್ಕಂಥ ಹಣವನ್ನು ಕಳ್ಕೊಂಡಂಥ ಕುಟುಂಬಗಳು ನಡೀತಾ ಇತ್ತು. ಇಂಥ ವಿಚಾರಗಳನ್ನ ಇಟ್ಕೊಂಡು ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರ ಸಂಘ ನಿರಂತರವಾಗಿ ಸಭೆ ಮತ್ತು ಲೋಕಸಭಾ ಸದಸ್ಯರು ಮತ್ತು ಕೇಂದ್ರ ಸರ್ಕಾರದ ವಿರುದ್ಧ ಹೋರಾಟವನ್ನು ರೂಪಿಸಿ, ತನ್ನ ಹೋರಾಟದ ಫಲವಾಗಿ ಇವತ್ತು ಕೇಂದ್ರ ಸರ್ಕಾರ ನಿನ್ನೆ ಈ ಒಂದು 2025 ಆನ್ಲೈನ್ ಗೇಮ್ ನಿಷೇಧ ನಿರ್ಬಂಧ ಇರತಕ್ಕಂಥ ಕಾಯ್ದೆನ ಜಾರಿಗೆ ತಂದಿರತಕ್ಕಂಥದ್ದು ಸ್ವಾಗತಾರ್ಹ. ಮತ್ತು ಏನು ಈ ಗೇಮಲ್ಲಿ ಹಣವನ್ನು ಹೂಡಿರ್ತಕ್ಕಂಥವ್ರು ಯಾರಿದ್ದಾರೆ, ಆ ಹಣವನ್ನು ಹೂಡಿಕೆ ಮಾಡಿರ್ತಕ್ಕಂಥವ್ರು ಇಲ್ಲಿವರೆಗೆ ಎಷ್ಟು ಲಾಭವನ್ನು ಮಾಡಿದ್ದಾರೆ ಅಂತಕ್ಕಂಥದ್ದನ್ನು ಇಡಿ ಮುಖಾಂತರ ತನಿಖೆ ಮಾಡಿಸಿ, ಏನು ಈ ಹಣವನ್ನು ಕಳ್ಕೊಂಡಿರ್ತಕ್ಕಂಥವ್ರಿಗೆ ವಾಪಸ್ ಕೊಡ್ತಕ್ಕಂಥ ಕೆಲಸವನ್ನು ಕೇಂದ್ರ ಸರ್ಕಾರ ಮಾಡಬೇಕು ಅಂತೇಳಿ ಕೇಂದ್ರದ IT ಸಚಿವರಾದ ವೈಷ್ಣವಿ ಅವ್ರನ್ನ ಒತ್ತಾಯ ಮಾಡ್ತೇನೆ.